ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಹಾನ 4ನೇ ಅಧ್ಯಾಯ 29 ಮತ್ತು 39ನೇ ವಾಕ್ಯವನ್ನು ನಾವು ಗಮನಿಸಲಿದ್ದೇವೆ. 29ನೇ ವಾಕ್ಯವನ್ನು ನಾವು ನೋಡುವಾಗ, ಅಲ್ಲಿ ಒಬ್ಬನಿದ್ದಾನೆ, ನಾನು ಇದುವರೆಗೂ ಮಾಡಿದ್ದನ್ನೆಲ್ಲ ನನಗೆ ಹೇಳಿದನು, ಬಂದು ಅವನನ್ನು ನೋಡಿರಿ, ಬರತಕ್ಕ ಕ್ರಿಸ್ತನು ಅವನೇ ಏನೋ ಎಂದು ಹೇಳಲು. ಹಾಲೆಲೂಯ. ನೋಡಿ, ಅದೇ ರೀತಿಯಲ್ಲಿ 39ನೇ ವಾಕ್ಯವನ್ನು ನಾವು ನೋಡುವಾಗ, ನಾನು ಮಾಡಿದ್ದನ್ನೆಲ್ಲ ಆತನು ನನಗೆ ಹೇಳಿದನೆಂಬುದಾಗಿ ಸಾಕ್ಷಿ ಕೊಡುತ್ತಿರುವ ಆ ಹೆಂಗಸಿನ ಮಾತಿನ ಮೇಲೆ ಆ ಊರಿನ ಸಮಾರ್ಯರಲ್ಲಿ ಅನೇಕರು ಆತನನ್ನು ನಂಬುವವರಾದರು. ಹಾಲೆಲೂಯ. ಮೆನಿ ಬಿಲೀವ್ಡ್ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಆ ಸಮಾರ್ಯ ಪಟ್ಟಣದಲ್ಲಿದ್ದ, ಇಡೀ ಪಟ್ಟಣದಲ್ಲಿದ್ದ ಅನೇಕರು, ಇಡೀ ಪಟ್ಟಣವೇ ಯೇಸು ಸ್ವಾಮಿಯನ್ನು ನಂಬಲು ಶುರುವಾಯಿತು ಈ ಹೆಂಗಸಿನ ಮಾತನ್ನು ಕೇಳಿ. ಈ ಸಮಾರ್ಯ ಸ್ತ್ರೀ, ಅವಳ ಜೀವನದಲ್ಲಿ ಹಲವಾರು ಕುಂದು ಕೊರತೆಗಳು, ಚುಕ್ಕೆಗಳು ಇದ್ದರೂ ಕೂಡ ಅವಳು ಯೇಸುಸ್ವಾಮಿಯನ್ನು ಭೇಟಿ ಮಾಡಿದ ಮೇಲೆ ಯೇಸುಸ್ವಾಮಿ ಅವಳು ಹೇಳಿದ್ದನ್ನೆಲ್ಲ, ಅವಳ ಜೀವನದಲ್ಲಿ ಇದ್ದ ಎಲ್ಲ ವಿಷಯವನ್ನು ಕುರಿತು ಅವಳಿಗೆ ವಿವರವಾಗಿ ಹೇಳಿದ ಕಾರಣ ಇವಳಿಗೆ ಯೇಸುಸ್ವಾಮಿಯ ಮೇಲೆ ನಂಬಿಕೆ ಬಂತು. ಅವಳ ಜೀವನವನ್ನು ಕುರಿತು ಸಕಲ ಕಾರ್ಯಗಳನ್ನು ಈ ಯೇಸುಸ್ವಾಮಿ ಬಲ್ಲವರಾಗಿದ್ದರು. ಮಾತ್ರವಲ್ಲದೆ ಅವಳಿಗೆ ಅದನ್ನೆಲ್ಲ ಪ್ರಕಟಿಸಿ ಅವಳಿಗೆ ಹೇಳಿದರು. ಇವತ್ತು ಕೂಡ ನಿಮ್ಮ ನಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಕಾರ್ಯಗಳನ್ನು ದೇವರು ಬಲ್ಲವರಾಗಿದ್ದಾರೆ. ದೇವರಿಗೆ ಮರೆಯಾಗಿ ಇರುವುದು ಒಂದೂ ಇಲ್ಲ. ಸಮಾರ್ಯ ಸ್ತ್ರೀ, ಅವಳು ಒಂದು ಯಹೂದ್ಯಳಲ್ಲ, ಟೋಟಲಿ ಅಪೋಸಿಟ್ ಆದ ಒಂದು ಕುಲದವಳು. ಆದರೆ ಯೇಸುಸ್ವಾಮಿ ಅವಳ ಸಂಗಡ ಮಾತನಾಡುತ್ತಾ ಮಾತನಾಡುತ್ತಾ ಅವಳನ್ನು ಚುಚ್ಚಲಿಲ್ಲ, ಅವಳನ್ನು ಜಡ್ಜ್ ಮಾಡಲಿಲ್ಲ. ಅದಕ್ಕೆ ಬದಲಾಗಿ ಅವಳನ್ನು ಕ್ಷಮಿಸಿ, ಅವಳ ದಾಹವನ್ನು, ಅವಳ ನೀರಡಿಕೆಯನ್ನು ಹೋಗಲಾಡಿಸಿ, ಅವಳ ಆತ್ಮಕ್ಕೆ ತೃಪ್ತಿ ಕೊಟ್ಟು, ಸಮಾಧಾನ ಕೊಟ್ಟು, ಪಾಪವನ್ನು ನಿವಾರಣೆ ಮಾಡಿ ಅವಳ ಜೀವನದ ಇಡೀ ಚರಿತ್ರೆಯನ್ನು ಅವಳಿಗೆ ವಿವರಿಸಿದಾಗ ಅವಳಿಗೆ ನಂಬಿಕೆ ಬಂತು, ಭಯ ಹೋಯಿತು, ಪಾಪದ ಜೀವನ ಹೋಯಿತು, ಹಳೆಯ ಜೀವನ ಹೋಯಿತು. ಅವಳು ಊರಿನೊಳಗೆ ಹೋಗಿ ಎಲ್ಲರನ್ನು ಕರ್ಕೊಂಡು ಬಂದು ನೋಡಿರಿ, ಕಮ್ ಅಂಡ್ ಸಿ, ಬಂದು ನೋಡ್ರಿ, ನನ್ನ ಜೀವನವನ್ನು ಕುರಿತು ಎಲ್ಲವನ್ನ ಇವರು ನನಗೆ ತಿಳಿಸಿದರು. ಸೊ ಅದನ್ನು ನಂಬಿ ಬಂದು ಯೇಸುಸ್ವಾಮಿಯನ್ನು ನೋಡಿದ ಮೇಲೆ ಅನೇಕರು ಅವನ ಮೇಲೆ ನಂಬಿಕೆ ಇಟ್ಟರು. ಹಾಲೆಲೂಯ. ಇವತ್ತು ಕೂಡ ಇದರ ಮುಖಾಂತರ ನಾವು ತಿಳಿದುಕೊಳ್ಳುವ ಕಾರ್ಯ ಏನೆಂದರೆ, ನಿಮ್ಮ ನಮ್ಮ ಜೀವನದ ಎಲ್ಲ ವಿಷಯಗಳು ದೇವರು ಬಲ್ಲವರಾಗಿದ್ದಾರೆ. ಅವರು ನಮ್ಮ ಜೀವನದಲ್ಲಿ ಇಟ್ಟಿರುವಂತಹ ಭವಿಷ್ಯವನ್ನು ಬಲ್ಲವರಾಗಿದ್ದಾರೆ. ಆಲೋಚನೆಗಳನ್ನು ಇಟ್ಟಿದ್ದಾರೆ. ನಿಮ್ಮ ಜೀವನದಲ್ಲಿ ಒಳ್ಳೆಯ ಉದ್ದೇಶವನ್ನು, ಒಳ್ಳೆಯ ಆಲೋಚನೆಯನ್ನು ಇಟ್ಟಿದ್ದಾರೆ. ನಿಮಗೆ ಹಾನಿ ಉಂಟು ಮಾಡುವುದಕ್ಕಲ್ಲ, ಹಿತ ಉಂಟು ಮಾಡುವುದಕ್ಕೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಈ ಹೆಂಗಸು ಚಿಂತೆಯಿಂದಲೂ ನಾಚಿಕೆಯಿಂದಲೂ ಪಾಪದ ಭಾರದಿಂದಲೂ ಬಂದಳು. ಆದರೆ ಅವಳ ಜೀವನ ಟೋಟಲ್ ಆಗಿ ಟರ್ನ್ ಅರೌಂಡ್ ಆಯಿತು, ಬದಲಾಯಿತು. ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ಹಾಲೆಲೂಯ, ದೇವರು ನಮ್ಮ ಹೃದಯವನ್ನು ಬಲ್ಲವರಾಗಿದ್ದಾರೆ, ನಮ್ಮ ಜೀವನವನ್ನು ಬಲ್ಲವರಾಗಿದ್ದಾರೆ, ನಮ್ಮ ಕಳೆದ ಕಾಲ ಈಗಿನ ಕಾಲವನ್ನು ನೋಡುವವರಾಗಿದ್ದಾರೆ. ಹಾಲೆಲೂಯ. ಆದ ಕಾರಣ ಅವರ ಬಳಿಗೆ ಬರುವಾಗ ಅವರು ನಮ್ಮನ್ನು ತಳ್ಳಿಬಿಡುವುದಿಲ್ಲ. ಅವರನ್ನು ಬದಲಾಗಿ ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಬೇರೆಯವರಿಗೆ, ಇಡೀ ಜಗತ್ತಿಗೆ ಆಶೀರ್ವಾದವಾಗಿ ಬದಲಿ ಮಾಡುತ್ತಾರೆ. ಈ ಸಮಾರ್ಯ ಸ್ತ್ರೀಯ ಜೀವನ ಬದಲಾದ ಹಾಗೆ ಹಾಲೆಲೂಯ, ನಮ್ಮ ನಿಮ್ಮ ಜೀವನದಲ್ಲಿ ಕೂಡ ದೇವರು ದೊಡ್ಡ ದೊಡ್ಡ ಉದ್ದೇಶವನ್ನು ಇಟ್ಟಿದ್ದಾರೆ. ಯೋಚನೆ ಮಾಡ್ರಿ, ಆ ಊರಿಗೆ ಬೇಡವಾದವಳಾಗಿದ್ದಳು. ಹಾಲೆಲೂಯ. ಆದರೆ ಈಗ ಅವಳ ಮಾತು ಕೇಳಿ, ಅವಳ ಸಾಕ್ಷಿ ಕೇಳಿ, ಅವಳ ಜೀವನದ ಬದಲಾವಣೆ ನೋಡಿ ಇಡೀ ಊರು ಯೇಸುವಿನ ಹಿಂದೆ ಬಂತು. ಯೇಸುವನ್ನು, ಹಾಲೆಲೂಯ, ತಮ್ಮ ಜೀವನವನ್ನು ಯೇಸುವಿಗೆ ಒಪ್ಪಿಸಿಕೊಟ್ಟರು. ಯೇಸುವಿನ ಬಳಿಗೆ ಬಂದರು. ಅವರ ಜೀವನ ಕೂಡ ಬದಲಾಯಿತು. ನಮ್ಮ ಜೀವನ ಬದಲಾಗುವಾಗ ಅನೇಕರ ಜೀವನ ಬದಲಾಗುತ್ತದೆ, ಕುಟುಂಬದ ಜೀವನ ಬದಲಾಗುತ್ತದೆ. ಆದ ಕಾರಣ ಹಲ್ಲೆಲೂಯ, ಸ್ತೋತ್ರ ಸ್ವಾಮಿ. ಆದ ಕಾರಣನೇ ಸ್ವಾಮಿ ಬದಿ ಬಿಟ್ಟು ದಾರಿ ಬಿಟ್ಟು ಸಮಾರ್ಯ ಊರಿಗೆ ಹೋದರು. ನಮಗಾಗಿ ಪರಲೋಕ ಬಿಟ್ಟು ಭೂಮಿಗೆ ಬಂದರು. ಯೇಸಪ್ಪ, ನಿಮಗೆ ಸ್ತೋತ್ರ. ಈ ವಾಕ್ಯಗಳಿಗಾಗಿ ಸ್ತೋತ್ರ ಸ್ವಾಮಿ. ಎಲ್ಲವನ್ನು ಬಲ್ಲವರಾಗಿರುವ ನಿಮಗೆ ನಾವು ಸ್ತೋತ್ರ ಹೇಳುತ್ತೇವೆ. ನಿಮ್ಮ ಕೈಯಲ್ಲಿ ನಮ್ಮ ಜೀವಮಾನ ಒಪ್ಪಿಸಿಕೊಡುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸ್ನೇಹಿತರೆ, ಈ ವಾಕ್ಯದಲ್ಲಿ ನೋಡುವಾಗ ಸಮಾರ್ಯ ಸ್ತ್ರೀಯ ಜೀವನದ ಬದಲಾವಣೆ ದೊಡ್ಡ ಬದಲಾವಣೆಯಾಗಿತ್ತು. ಹಲ್ಲೆಲೂಯ. ಅವಳ ಜೀವನ ರೂಪಾಂತರಗೊಂಡಿತು. ಆಕೆ ಯೇಸು ಎಲ್ಲವನ್ನ ಅರಿತವರಾಗಿ ಅವಳಿಗೆ ತಿಳಿಸಿದರು, ಎಲ್ಲ ಮಾಡಿದ್ದನ್ನೆಲ್ಲ ಹೇಳಿದರು. ಮಾತ್ರವಲ್ಲದೆ ನಮ್ಮ ಜೀವನದಲ್ಲಿ ಇರುವ ಪ್ರಶ್ನೆಗಳಿಗೆ ಉತ್ತರ ಯೇಸು ಸ್ವಾಮಿಯ ಬಳಿಗೆ ಇದೆ. ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್, ಒಂದು ಉಪಾಯ ದೇವರ ಬಳಿಯಲ್ಲಿ ಇದೆ. ಆದ ಕಾರಣ ಸಮಾರ್ಯ ಸ್ತ್ರೀ ಯಾವ ರೀತಿ ಸಂತೋಷವಾಗಿ ಹೋದಳೋ ಅದೇ ರೀತಿ ನಮ್ಮ ಜೀವನ ಕೂಡ ದೇವರು ಸಂತೋಷವಾಗಿ ಬದಲಿ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.